ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋಂಥವ್ರು ಸಬ್ಸ್ಕ್ರೈಬ್ ಆಗಿ, ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಬಂದುಬಿಟ್ಟು ಸೋಫಾಗಳ ಯಾವ ರೀತಿಯಾಗಿದ್ದಾವೆ ಅನ್ನೋದನ್ನು ನಾನು ವಿಡಿಯೋನ ಶೇರ್ ಮಾಡ್ತೀನಿ ಸ್ನೇಹಿತರೆ. ನಾವು ಒಂದು ಅಂಗಡಿಗೆ ಹೋಗಿದ್ವಿ ನೋಡೋಣ ಅಂತಂದು ಹೇಳ್ಬಿಟ್ಟು, ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿರುವಂತಹ ಸೋಫಾಗಳಿದ್ದಾವೆ. ಇತ್ತೀಚೆಗೆ ಇವೆಲ್ಲವೂ ಸಹ ಒಂದು ಸೀರಿಯಲ್ಗಳಲ್ಲೆಲ್ಲ ನೋಡ್ತಾ ಇರ್ತೀವಿ ನೋಡಿ, ಈ ರೀತಿಯಾಗಿರುವಂತಹ ಸೋಫಾಗಳು ತುಂಬ ಅಂದರೆ ತುಂಬಾ ಚೆನ್ನಾಗಿದ್ವು ಅಂತ ಹೇಳ್ಬೋದು. ಕಾರ್ನರ್ ಸೋಫಾಗಳು ಆಮೇಲೆ ನೋಡಿ ಎಷ್ಟು ಚೆನ್ನಾಗಿದ್ವು ಅಂದರೆ ತುಂಬ ಚೆನ್ನಾಗಿದ್ವು ಸೋಫಾಗಳು. ಇದು ಬಂದ್ಬಿಟ್ಟು ಕಾರ್ನರು, ಆಮೇಲೆ ಇದಕ್ಕೆ ಮತ್ತೆ ಮಧ್ಯೆ ಸೆಂಟ್ರ್ ಟೇಬಲ್ಲು ಸಹ ಸೇರಿಬಿಟ್ಟಿದೆ. ಇದು ಎಲ್ಲವೂ ಅಷ್ಟೇ ತುಂಬ ಒಂದು ತರ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಕೊಡ್ತೀವಿ ಅಂತ ಹೇಳಿದರು. ತುಂಬ ನಮಗೆ ಒಂದು ಕೈಗೆಟುಕುವ ಬೆಲೆಯಲ್ಲೇ ಇವು ಇದ್ದಾವೆ. ಎಲ್ಲವೂ ಅಷ್ಟೇ ನೋಡಿ ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ. ನಾವು ಈಗೆಲ್ಲನೂ ಸಹ ಸೀರಿಯಲ್ಗಳಿಗೆಲ್ಲ ನೋಡ್ತಾ ಇರ್ತೀವಿ ನೋಡಿ, ಒಂದು ಒಂದೊಂದು ಸೀರಿಯಲಲ್ಲಿ ಒಂದೊಂದು ಥರ ಇರ್ತವೆ ಸೋಫಾಗಳು. ಇವು ಅಷ್ಟೇ ತುಂಬ ವೆರೈಟಿಯಾಗಿ ತುಂಬ ಚೆನ್ನಾಗಿದ್ವು ಸೋಫಾಗಳು ನೋಡಿ. ಇದು ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ, ಕಲರ್ ಕಾಂಬಿನೇಷನ್ ಆಗಿರ್ಬೋದು ಅಥವಾ ನೋಡೋದಕ್ಕೂ ಅಷ್ಟೇ ಮನೆಯಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಈ ರೀತಿಯಾಗಿರುವಂಥ ಸೋಫಾ ಬಂದುಬಿಟ್ಟು ನೋಡಿ, ಇದು ಫಸ್ಟು ತ್ರೀ ಸೀಟರು, ಆಮೇಲೆ ಸಿಂಗಲ್ ಎರಡಿದ್ವು. ಇದು ಅಷ್ಟೇ ತ್ರೀ ಸೀಟರ್ ಸೋಫಾ ಮತ್ತು ಸಿಂಗಲ್ ಎರಡು. ಇದು ಬಂದುಬಿಟ್ಟು ಕಾರ್ನರು, ಇದಂತೂ ತುಂಬಾ ಚೆನ್ನಾಗಿತ್ತು. ಸೆಂಟ್ರ್ ಟೇಬಲ್ ನೋಡಿ ಎಷ್ಟು ಚೆನ್ನಾಗಿದೆ, ಇದು ಅಷ್ಟೇ ಸೆಂಟ್ರ್ ಟೇಬಲ್ ಎಷ್ಟು ಚೆನ್ನಾಗಿದೆ. ಆಮೇಲೆ ವಿತ್ ಪಿಲ್ಲೋಗಳು ಸಹ ಜೊತೆಗೆ, ಇವಕ್ಕೆಲ್ಲವಕ್ಕೂ ಅಷ್ಟೇ ಪಿಲ್ಲೋಗಳು ಸಹ ಎಕ್ಸ್ಟ್ರಾ ಬಂದಿದ್ದಾವೆ ಈ ಒಂದು ಸೋಫಾಗಳಿಗೆ. ಇದು ಬಂದ್ಬಿಟ್ಟು ಇದು ಅಷ್ಟೇ ನೋಡಿ, ಇದು ಕಾರ್ನರು ಸೋಫಾ. ಇದು ನಾವು ಕಾರ್ನರ್ಗಳಿಗೆಲ್ಲ ಹಾಕ್ತೀವಿ ನೋಡಿ ಆ ರೀತಿಯಾಗಿ. ಆಮೇಲೆ ಇಲ್ಲಿ ಎಲ್ಲ ರೀತಿಯಾಗಿರುವಂತಹ ಒಂದು ಸೋಫಾಗಳಾಗಿರ್ಬೋದು, ಫರ್ನಿಚರ್ಸು, ಆಮೇಲೆ ಡ್ರೆಸ್ಸಿಂಗ್ ಟೇಬಲ್ಲು, ಕಾಟು, ಎಲ್ಲ ಮನೆಗೆ ಬೇಕಾಗಿರುವಂಥ ಒಂದು ಫರ್ನಿಚರ್ಗಳು ಇದ್ದವು. ನಾವು ನೋಡೋಣ ಅಂತ ಹೋಗಿದ್ವಿ. ಹಾಗಾಗ್ಬಿಟ್ಟು ಒಂದು ವೀಡಿಯೋನ ಶೇ ಮಾಡ್ಕೊಂಡು ಬಂದಿದ್ದೆ ಅಲ್ವಾ, ಅದನ್ನು ಶೇರ್ ಮಾಡಿದ್ದೀನಿ. ನಿಮಗೆ ಯಾರಿಗಾದರೂ ಇಷ್ಟ ಆಗಿದ್ದರೆ ಇದ್ರ ಬಗ್ಗೆ ಇನ್ನೂ ಇನ್ಫಾರ್ಮೇಷನ್ ಬೇಕಾಗಿದ್ದರೆ ಕಮೆಂಟಲ್ಲಿ ತಿಳಿಸಿ. ನಾನು ಎಲ್ಲ ಒಂದು ಎಲ್ಲಿದೆ, ಏನು ಈ ಒಂದು ಅಂಗಡಿ, ಆಮೇಲೆ ಏನು ರೇಟಲ್ಲೆಲ್ಲ ಕೊಡ್ತಿದ್ದಾರೆ ಏನು ಅನ್ನೋದನ್ನು ನಾನು ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಈಗ ಬರೀನ ಸುಮ್ಮನೆ ಹಾಗೆ ಯಾವ ರೀತಿ ಇದ್ದಾವೆ ಅನ್ನೋದನ್ನು ವೀಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ ನೋಡಿ. ಎಲ್ಲವೂ ಅಷ್ಟೇ ಒಂದಕ್ಕಿಂತ ಒಂದು ಕಲರ್ ಚೆನ್ನಾಗಿದ್ವು. ಆಮೇಲೆ ಬೆಡ್ಡು ಎಲ್ಲನೂ ಸಹ ಇಲ್ಲಿ ಈ ಒಂದು ಅಂಗಡಿಯಲ್ಲಿ ಅವೈಲೇಬಲ್ ಇದ್ವು ಅಂತ ಹೇಳ್ತಾ ಸ್ನೇಹಿತರೆ ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ದಂಡ ಧನ್ಯವಾದಗಳು. ನಿಮ್ಮ ಅನಿಸಿಕೆಯನ್ನು ನೀವು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಅಂತೂ ಪಿಂಕ್ ಕಲರ್ ಸೋಫಾ ತುಂಬಾ ಚೆನ್ನಾಗಿತ್ತು.